ಪ್ರತ್ಯೇಕ ಜಿಲ್ಲೆಗಾಗಿ ಏಪ್ರಿಲ್ ಆರರಿಂದ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ಹೌದು ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ ತಾಲೂಕುಗಳ ಅಭಿವೃದ್ಧಿ ದೃಷ್ಟಿಯಿಂದ ಘಟ್ಟದ ಮೇಲಿನ ತಾಲೂಕುಗಳ ಕೇಂದ್ರ ಪ್ರದೇಶದಲ್ಲಿ ಜಿಲ್ಲೆಯಾಗುವುದು ಅನಿವಾರ್ಯ ಎಂದು ಕದಂಬ ಕನ್ನಡ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಸಿದ್ದಾಪುರದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಘಟ್ಟದ ಮೇಲಿನ ತಾಲೂಕುಗಳ ಅಭಿವೃದ್ಧಿಗಾಗಿ ಇದು ಜಿಲ್ಲೆಯಾಗಿ ಮಾರ್ಪಡುವುದು ಅನಿವಾರ್ಯ ಹಾಗಾಗಿ ಈ ಹೋರಾಟ ಅತ್ಯವಶ್ಯಕವಾಗಿದೆ ಇದಕ್ಕಾಗಿ ನಾವು ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಪ್ರತಿ ಮನೆ ಮನೆಗೆ ತೆರಳಿ ಸಹಿ ಸಂಗ್ರಹಿಸಿ ಜನಾಭಿಪ್ರಾಯ ಸಂಗ್ರಹಿಸುವ ಅಭಿಯಾನಕ್ಕೆ ಏಪ್ರಿಲ್ ಆರರಂದು ಸಿದ್ದಾಪುರದ ಹೇರೂರಿನ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಚಾಲನೆಯನ್ನು ನೀಡಲಿದ್ದೇವೆ ಎಂದು ತಿಳಿಸಿದ್ದಾರೆ ಪಕ್ಷಕ್ಕೆ ಸಂಬಂಧ ಸಂಬಂಧಪಟ್ಟಿದ್ದಲ್ಲ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ ಯಾವುದೇ ಜಾತಿ ಸಂಬಂಧಪಟ್ಟಿದ್ದಲ್ಲ ಇದು ಸಂಪೂರ್ಣವಾದಂತಹ ಜಿಲ್ಲೆಯ ಜನರ ಪಸ್ಮಿತೆ ಹೋರಾಟ ಅಂತ ಹೇಳಿಕೆ ಇಚ್ಛೆ ಪಡುತ್ತೆ ಆ ರೀತಿಯಲ್ಲಿ ನಾವು ಈಗ ಹೋರಾಟ ಮಾಡ್ತಾ ಇದ್ದೇವೆ ನಾವು ಇನ್ನೊಂದು ವಿಷಯ ಗೊತ್ತಿರಬಹುದು ನಾ ಹಿಂದೆ ಕಾರವಾರ ಕಾರವಾರದ ಪಾದಯಾತ್ರೆ ಮಾಡಿದೆ ಪಾದಯಾತ್ರೆ ಮಾಡಿ ಮತ್ತೆ ಬೆಳಗಾವಿ ಅಧಿವೇಶನ ಕೂಡ ಹೋರಾಟ ಮಾಡಿದೆ ಆಗ ಸರ್ಕಾರ ಹೇಳಿದ್ದು ಜಿಲ್ಲೆಗೆ ಒಂದೇ ಮೆಡಿಕಲ್ ಕಾಲೇಜು ಅದು ನಿಮ್ಮ ಕಾರವಾರದಲ್ಲಿದೆ ನಾವು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಕೇಳಿದೆ ಅದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗಾಗಲೇ ನಾವು ಮೆಡಿಕಲ್ ಕಾಲೇಜ್ ನಿಜಾದರೆ ಮಾಡ್ತಾ ಇದ್ದೇವೆ ಅದು ನಿಮ್ಮ ಕಾರವಾರದಲ್ಲಿದೆ ಈಗ ಏನಾಗಿದೆ ಅಂದರೆ ಹೈವೇ ಕಾರವಾರ ಸಮುದ್ರ ಏನ ಕಾರವಾರ ಆಮೇಲೆ ವಿಮಾನ ನಿಲ್ದಾಣ ಅಂಕೋಲ ಆಮೇಲೆ ಇಂಜಿನಿಯರಿಂಗ್ ಕಾಲೇಜು ಅಲ್ಲೇ ಕಾರವಾರ ಮೆಡಿಕಲ್ ಕಾಲೇಜು ಅಲ್ಲೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಲ್ಲೇ ಎಲ್ಲೂ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೆ ಬರ್ತಾ ಇದೆ ಏನಿದೆ ಅಂತ ಕೇಳಿದ್ರೆ ಅದು ಕಾರವಾರ ಕೇಂದ್ರಿತವಾಗಿದೆ ನಮ್ಮ ಹತ್ರ ಏನಿದೆ ಏನೂ ಇದೆ ಇಂಜಿನಿಯರಿಂಗ್ ಕಾಲೇಜಿಲ್ಲ ಮೆಡಿಕಲ್ ಇಲ್ಲ ಯಾವುದೇ ಪ್ರಶಸ್ತಿ ವಿದ್ಯಾಸಂಸ್ಥೆಗಳನ್ನು ಸರ್ಕಾರ ಮಾಡ್ತಾ ಇಲ್ಲ ಎಲ್ಲ ಯೋಜನೆ ಕೂಡ ಹಣ ಕೂಡ ನಮ್ಮ ಏನು ಜಿಲ್ಲೆಗೆ ಬರುವಂಥ ಹಣಗಳಲ್ಲೂ ಕೂಡ ಆ ಭಾಗದಲ್ಲಿ ಜಾಸ್ತಿ ಅದು ಖರ್ಚಾಗ್ತಾ ಇದೆ ಇದು ಸರಿಯಾದ ಸಾಮಾಜಿಕ ನ್ಯಾಯ ಅಲ್ಲ ಅದಕ್ಕೋಸ್ಕರವಾಗಿ ನಾವು ಹೋರಾಟ ಮಾಡಬೇಕು ಅಂತ ಕೈಯಲ್ಲಿ ಈಗ ಹೇರೋರು ಅಪ್ರಥಮವಾಗಿ ನಾವು ಏನು ಮಾಡ್ತಾ ಇದ್ದೇವೆ ಅಂತಂದರೆ ಆಮೇಲೆದಾಗಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ನಾವು ಶುರು ಮಾಡ್ತಾ ಇದ್ದೇವೆ ಪ್ರತಿ ಪಂಚಾಯತ್ ಮಟ್ಟ ಅಂತಂದರೆ ಈಗ ಮೊನ್ನೆದಾಗಿ ಹೇರೂರು ಪ್ರಾರಂಭ ಮಾಡಿಕೊಡ್ತಾ ಇದ್ದೇವೆ ಹೇರೋರು ಸಿದ್ಧಿವಿನಾಯಕ ಸನ್ನಿಧಾನದಲ್ಲಿ ಈಗ ನಾಡಿದ್ದ ಆರೇ ತಾರೀಕು ಶ್ರೀರಾಮ ಲಿಂಗೇಶ್ವರ ದೇವಸ್ಥಾನದ ರಾಮಲಿಂಗೇಶ್ವರ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಚಾಲನೆ ಕೊಡ್ತಾ ಇದ್ದೇವೆ ಶ್ರೀರಾಮನವಮಿ ಬಹಳ ಪುಣ್ಯ ದಿವಸ ರಾಮಲಿಂಗೇಶ್ವರ ರಾಮಲಿಂಗೇಶ್ವರ ದೇವಸ್ಥಾನ ಹೆರೂರು ಅಲ್ಲಿ ಚಾಲನೆ ಕೊಡ್ತಾ ಇದ್ದೇವೆ ಅಲ್ಲಿ ನಮ್ಮ ಕಾರ್ಯಕರ್ತರು ಅವತ್ತಿನಿಂದ ಇಪ್ಪತ್ತು ದಿವಸಗಳ ಕಾಲ ಪ್ರತಿ ಮನೆ ಮನೆಗೆ ಹೋಗಿ ಕರಪತ್ರ ಕೊಟ್ಟು ಸಹಿ ಸಂಗ್ರಹಣೆ ಮಾಡ್ತಾರೆ ಸಹಿ ಸಂಗ್ರಹಣೆ ಅಭಿಯಾನ ಸಹಿ ಸಂಗ್ರಹಣೆ ಪ್ರತಿ ಮನೆ ಮನೆಗೆ ಹೋಗಿ ನಾವು ಜಾಗೃತಿ ಮುಟ್ಟ ಸಹಿ ಸಂಗ್ರಹಣೆ ಮಾಡಿದಾಗ ಜನರ ಒಕ್ಕೋರರ ಅಭಿಪ್ರಾಯ ಇದ್ದಾಗ ಮುಖ್ಯಮಂತ್ರಿಯೂ ಕೇಳಬೇಕು ಶಾಸಕರು ಕೇಳಬೇಕು ಉಸ್ತುವಾರಿ ಸಚಿವರು ಕೇಳಬೇಕು ಯಾವತ್ತೂ ನಾವು ಇದು ಆಗಿಲ್ಲ ಯಾಕಾಗಿಲ್ಲ ಅಂತ ನಾವು ಯೋಚನೆ ಮಾಡ್ಕೊಂಡಾಗ ನಮ್ಮ ಆತ್ಮಘೋಷ ಮಾಡ್ಕೊಂಡು ನಮ್ಮ ಮನಸ್ಸು ಎಲ್ಲೋ ಒಂದು ಕಡೆಗೆ ನಾವು ಇವತ್ತಿಗೂ ಕೂಡ ಪ್ರಾಪರ್ ಆಗಿ ಜನರ ತಲುಪ್ತಾ ಇಲ್ಲ ಪ್ರತಿಯೊಬ್ಬರಿಗೂ ಮನಸ್ಸಲ್ಲಿ ಆಸೆ ಇದೆ ಪ್ರತ್ಯೇಕ ಜಿಲ್ಲೆ ಆಗಬೇಕು ಆಸ್ಪತ್ರೆವರೆಗೂ ಇದೆ ಆದರೆ ಅದು ಕೈಗೊಳ್ತಾ ಇಲ್ಲ ಅಂದರೆ ಎಲ್ಲೋ ಒಂದು ಕಡೆ ನಮಗೆ ಏನೋ ಆಗಿರಬಹುದು ಅನ್ನುವಂಥ ದೃಷ್ಟಿಯಿಂದ